ನಮಸ್ತೆ, welcome our channel. Sabbakki rava idli, ಸಾಫ್ಟಾದ perfect idli ಹೇಗೆ ಮಾಡೋದಂತ ನೋಡೋಣ. ಸಬ್ಬಕ್ಕಿ ಹಾಕಿ ಮಾಡೋದ್ರಿಂದ ತುಂಬ ಮೃದುವಾಗಿ ಸಾಫ್ಟಾಗಿ ಬರುತ್ತೆ. ಈ ಥರ ಒಮ್ಮೆ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ತಿಳಿಸಿ. ಅಳತೆಗೆ ಒಂದು ಲೋಟ ತೊಗೊಂಡಿದ್ದೀನಿ. ಒಂದು ಕಪ್ಪು ಉದ್ದಿನಬೇಳೆ ತೊಗೊತಿದ್ದೀನಿ. ಇವಾಗ ಇಡ್ಲಿ ಮಾಡೋದಕ್ಕೆ ಉದ್ದಿನಬೇಳೆ ಚೆನ್ನಾಗಿರೋದು ತಗೊಳ್ಳಿ. ನೋಡಿ, ಒಂದು ಕಪ್ಪು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈ ಥರ ಒಂದು ಕಪ್ಪು ಉದ್ದಿನಬೇಳೆ ತುಂಬಿರಬೇಕದು. ನೋಡಿ, ಈ ಥರ ಹಾಕ್ತಾಯಿದ್ದೀನಿ ನಾನು. ಹಾಗೆ ಒಂದು ಅರ್ಧ ಕಪ್ಪು ಸಬ್ಬಕ್ಕಿ ತೊಗೊತಿದ್ದೀನಿ. ಇದು ಸಬ್ಬಕ್ಕಿದು ಹಾಫ್ ಕಪ್ಪು ತೊಗೊತಾ ಇದ್ದೀನಿ, ಅರ್ಧ ಕಪ್ಪು. ನೋಡಿ, ಸಬ್ಬಕ್ಕಿ ಈ ಥರ ಇರುತ್ತೆ. ಸಬ್ಬಕ್ಕಿ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಮೃದುವಾಗಿ ಬರುತ್ತೆ ಇಡ್ಲಿ. ಈಗ ನಾನು ಉದ್ದಿನಬೇಳೆನ ವಾಶ್ ಮಾಡ್ಕೊತೀನಿ. ಒಂದು 2-3 ಸರಿ ಆದರೂ ತೊಳಿಬೇಕು ಇದು ಚೆನ್ನಾಗಿ. ನೋಡಿ, ಗಲೀಜೆಲ್ಲ ಹೋಗಿ ನೀರೆಲ್ಲ ವೈಟ್ ಆಗಬೇಕು, ಆ ಥರ ತೊಳಿಬೇಕು. ಒಂದು 3 ಟೈಮ್ ಆದರೂ ತೊಳಿಬೇಕು. ನೋಡು, ನಾನು 3 ಟೈಮ್ ತೊಳೆದಿದ್ದೀನಿ. ವಾಟರ್ ನೋಡಿ ಎಷ್ಟು ವೈಟ್ ಇದೆ. ಹಾಗೆ ಸಬ್ಬಕ್ಕಿನ ಒಂದು ಬೌಲಲ್ಲಿ ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು 2 ಟೈಮ್ ವಾಶ್ ಮಾಡ್ತೀನಿ ನಾನು. ನೋಡಿ, ಈ ಥರ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ ಸಬ್ಬಕ್ಕಿನ ನಾನು ಉದ್ದಿನ ಬೇಳೆಯಲ್ಲೇ ಹಾಕಿ ನೆನೆಯೋದಕ್ಕೆ ಬಿಡ್ತೀನಿ. ನೋಡಿ, ಈ ಥರ ಒಂದು 5 ಇಂದ 6 ಅವರ್ಸು ನೆನಿಬೇಕು ಉದ್ದಿನಬೇಳೆ. ಉದ್ದಿನಬೇಳೆ ಒಂದು 6 ಅವರ್ಸು ನೆಂದಿದೆ. ಈಗ ನಾನು ಅರ್ಧ ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನ ನಾನು ಮಿಕ್ಸಿ ಹಾಕೋದಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಇದನ್ನು ತೊಳೆದು ನೆನೆ ಇಡ್ತಿದ್ದೀನಿ. ಅವಲಕ್ಕಿನ ನೆನೆಟ್ಟಿದ್ದೀನಿ. ಈಗ ರವೆ ತೊಗೊತಾ ಇದ್ದೀನಿ ನೋಡಿ.
ಮಾರ್ಕೆಟಲ್ಲಿ ಸಿಗುವ ಯಾವುದಾದ್ರೂ ಇಡ್ಲಿ ರವೆ ತೊಗೊಳ್ಳಿ. ನೋಡಿ, 1 ಕಪ್ ರವೆ ಹಾಕಿದ್ದೀನಿ. ಇದಕ್ಕೆ 4 ಕಪ್ಪು ರವೆ ಬೇಕಾಗುತ್ತೆ. ಉದ್ದಿನಬೇಳೆ ತೊಗೊಂಡಿದ್ನಲ್ಲ, ಅದೇ ಅಳತಿ ಕಪ್ಪಿದು. ನೋಡಿ, 4 ಕಪ್ಪು ನಾನು ಇಡ್ಲಿ ರವೆ ಹಾಕ್ತಾಯಿದ್ದೀನಿ. ಈಗ 1 ಕಪ್ ಹಾಕಿದ್ದೀನಿ, ಹಾಗೆ 4 ಕಪ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ಇಡ್ಲಿ ಮಾಡಿ ನೋಡಿ. ಯಾರಿಗೆಲ್ಲ ಇಡ್ಲಿ ಬರಲ್ಲ ಸಾಫ್ಟಾಗಿ, ಈ ಥರ ಟಿಪ್ಸ್ ಫಾಲೋ ಅಪ್ ಮಾಡಿ, ಚೆನ್ನಾಗಿ ಬರುತ್ತೆ. ಭಾಳ ತುಂಬ ಸ್ಮೂತಾಗಿರುತ್ತೆ ಇಡ್ಲಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡಿ, ಅದು ಕರೆಕ್ಟ್ ಇರಬೇಕು ಅಳತೆ. ನೋಡಿ, 4 ಕಪ್ ಹಾಕಿದ್ದೀನಿ ನಾನು. ನಿಮಗೆ ಕೈಯಿಂದ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಇಡ್ಲಿ ರವೆನ ವಾಶ್ ಮಾಡ್ಕೊತೀನಿ 1-2 ಟೈಮು. 2 ಸರಿ ಆದರೂ ವಾಶ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ, ಡಸ್ಟೆಲ್ಲ ಹೋಗುತ್ತೆ. ಚೆನ್ನಾಗಿ ಕಿವುಚಿ ತೊಳಿಬೇಕು ಇದನ್ನು. ನೋಡಿ, ಈ ಥರ ಒಂದು 10 ಸೆಕೆಂಡ್ ಬಿಟ್ಟು ನೀರೆಲ್ಲ ತೆಗಿಬೇಕು. 2 ಟೈಮ್ ವಾಶ್ ಮಾಡಿದ್ದೀನಿ ನಾನು. ಹೀಗೆ ಬಿಡ್ತೀನಿ ಪಕ್ಕಕ್ಕೆ. ಇವಾಗ ಉದ್ದಿನಬೇಳೆನ ಮಿಕ್ಸಿ ಹಾಕೊಳ್ಳೋಣ. ಸಬ್ಬಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನು ನೋಡಿ ಮಿಕ್ಸ್ ಹಾಕಿದ್ನೆಲ್ಲ ನಾನು, ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಬಬೇಕು ಫ್ರೆಂಡ್ಸ್ ಇದನ್ನು. ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಹಾಗೆ ಅವಲಕ್ಕಿನೂ ನಾನು ನೆನೆ ಹಾಕಿದ್ನಲ್ವ, ಇದನ್ನು ಮಿಕ್ಸಿ ಮಾಡ್ಕೊತೀನಿ ಇವಾಗ. ಒಂದು ಅರ್ಧ ಕಪ್ಪು ನೆನೆ ಹಾಕಿದ್ದೆ ಅಲ್ವಾ ಫ್ರೆಂಡ್ಸ್ ಅದು. ನೋಡಿ, ಇದನ್ನು ಸ್ವಲ್ಪ ನೀರು ಈ ಥರ ತೆಗೆದು ಹಾಕಿದರೆ ಒಳ್ಳೆಯದು. ಈಗ ಮಿಕ್ಸಿ ಹಾಕಿದ್ದೀನಿ ಎಲ್ಲ. 10 ನಿಮಿಷ ಹಾಗೆ ಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಮಿಕ್ಸಿ ಹಾಕ್ಬೇಕಾದ್ರೆ ಸ್ವಲ್ಪ ಬಿಸಿಯಾಗಿರುತ್ತೆ ಎಲ್ಲ ಹಿಟ್ಟು. 10 ನಿಮಿಷ ಆಗಿದೆ. ನಾನಿವಾಗ ನೋಡಿ ಮಿಕ್ಸಿ ಹಾಕಿರ್ತಕ್ಕಂಥ ಉದ್ದಿನ ಬೇಳೆ ಹಿಟ್ಟದು. ಈ ಕಡೆ ರವೆನೂ ಒಂದು 10 ನಿಮಿಷ ನೆಂದಿದೆ. ಇದನ್ನು ರವೆ ನೀರನ್ನು ಹಿಂಡಿ ಹಿಂಡಿ ತೆಗೆದು ಇದರಲ್ಲಿ ಹಾಕ್ತೀನಿ ನಾನೀಗ. ನೋಡಿ, ಈ ಥರ ನೀರೆಲ್ಲ ತೆಗಿಬೇಕು. ಇದರಲ್ಲಿ ಈ ಥರ ಸ್ವಲ್ಪ ಹರಡಬೇಕದು. ಈ ಥರ ಕೆಲವೊಂದು ಸಣ್ಣ ಸಣ್ಣ ಟಿಪ್ಸನ್ನು ಫಾಲೋ ಅಪ್ ಮಾಡಿ, ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಇದು ರೇನಿ ಸೀಸನ್ ಅಲ್ವಾ, ಎಲ್ಲ ಕ್ಲೈಮೇಟ್ ಎಲ್ಲ ಕೂಲಾಗಿದೆ. ಇಡ್ಲಿ ಅಷ್ಟು ಉಬ್ಬಿ ಬರಲ್ಲ ಅಂಥೇಳಿ ನಾನು ಸ್ವಲ್ಪ ಸೋಡಾನು ಮಿಕ್ಸ್ ಮಾಡ್ತೀನಿ ಇದರಲ್ಲಿ ಒಂದು ಚಿಟಿಕೆ ಅಷ್ಟು. ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ ನೋಡಿ. ಇಡ್ಲಿ ಸ್ವಲ್ಪ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಈ ಚಳಿಗಾಲ, ವಿಂಟರ್ ಸೀಸನು, ರೇನಿ ಸೀಸನಲ್ಲಿ ಸ್ವಲ್ಪ ಸೋಡಾ ಹಾಕಬೇಕು. ನೋಡಿ, ಓವರ್ ನೈಟೆಲ್ಲ ನಾನು ಮುಚ್ಚಿಡ್ತಾ ಇದ್ದೀನಿ ಇದನ್ನು. ಇದ್ರ ಮೇಲೆ ಒಂದು ಭಾರವಾದ ಒಂದು ಸ್ಟಿಕ್ಕನ್ನು ಇಟ್ಟಿದ್ದೆ. ಮಾರ್ನಿಂಗ್ ಆಗಿದೆ, ಬೆಳಿಗ್ಗೆ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ತುಂಬ ಪರ್ಫೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಆಗಿದೆ. ಇದಕ್ಕೆ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕಷ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೊತೀನಿ ನಾನು. ರಾತ್ರಿ ನಾನು ಸಾಲ್ಟ್ ಹಾಕಿರಲಿಲ್ಲ, ಇವಾಗ ನಾನು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅದಕ್ಕೆ ಸಾಲ್ಟ್ ಹಾಕ್ತೀನಿ. ಇನ್ನು ಉಳಿದಿರ್ತಕ್ಕಂಥ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡ್ತೀನಿ ಫ್ರೆಂಡ್ಸ್. ನೋಡಿ, ಸಾಲ್ಟ್ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ ಕಾಯೋದಕ್ಕೆ. ಇಡ್ಲಿ ಪ್ಲೇಟ್ಸಿಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ಬಟ್ಟೆ ಹಾಕಬೇಕಂತ ಏನಿಲ್ಲ ಫ್ರೆಂಡ್ಸ್, ಆಯಿಲ್ ಹಚ್ಚಿದರೆ ಸಾಕು, ಚೆನ್ನಾಗಿ ಬರುತ್ತೆ. ಎಲ್ಲ ಪ್ಲೇಟ್ಸಿಗೂ ಎಣ್ಣೆ ಹಚ್ಚಿ ನಾನು ಈ ಥರ ಸ್ವಲ್ಪ ಬಿಸಿ ಮಾಡ್ತೀನಿ, ಸ್ವಲ್ಪ ಇಡ್ಲಿ ಚೆನ್ನಾಗಿ ಬರಲಿ ಅಂತ. ಬೇಗ ತೆಗಿಬೋದು ಈ ಥರ ಸ್ವಲ್ಪ ಬಿಸಿ ಮಾಡಿದರೆ, ಅದಕ್ಕೆ ಇಡ್ಲಿ ಅಂಟ್ಕೊಳ್ಳಲ್ಲ. ಇವಾಗ ಎಲ್ಲ ಪ್ಲೇಟ್ಸಿಗೂ ಹಿಟ್ಟನ್ನು ಹಾಕೋಣ. ನೀರು ಕಾದಿದೆ, ಒಂದು ಪ್ಲೇಟ್ ಮೇಲೆ ಒಂದಿಟ್ಟು ನೋಡಿ ಈ ಥರ ಇಡಿ ಪ್ಲೇಟ್ಸನ್ನು. ಪ್ಲೇಟ್ಸ್ ಇಡೋದ್ರಲ್ಲಿ ಕೂಡ ಅದು ಹೋಲ್ ಇರುತ್ತೆಲ್ಲ, ಒಂದು ಇಡ್ಲಿ ಮೇಲೆ ಒಂದು ಪ್ಲೇಟು ಇಡ್ಲಿ ಹೋಲ್ ಕಾಣಿಸ್ಬೇಕು ಈ ಥರ. ನೋಡಿ, ಈ ಥರ ಇಡಿ. ನೀರು ಕಾದಿದೆ, ಪ್ಲೇಟ್ಸನ್ನು ಇಡೋಣ. ಮಿನಿಮಮ್ 15ರಿಂದ ಒಂದು 20 ನಿಮಿಷ ಲೋ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಡ್ಲಿನ ಬಾಯ್ಲ್ ಮಾಡಬೇಕು. ಮೀಡಿಯಮ್ ಫ್ಲೇಮ್ ಇರಬೇಕು.
ನೋಡಿ, ಪ್ಲೇಟ್ಸ್ ಎಲ್ಲ ಇಟ್ಟು ಮುಚ್ಚಳನ ಮುಚ್ಚುತ್ತಾ ಇದ್ದೀನಿ. ಈ ಥರ ಟಿಪ್ಸ್ ಫಾಲೋಅಪ್ ಮಾಡಿ. ಯಾರೆಲ್ಲ ಇಡ್ಲಿ ಬರೋಲ್ಲ ಅವರೆಲ್ಲ ಚೆನ್ನಾಗಿ ಬರುತ್ತೆ. 20 ನಿಮಿಷ ಆಗಿದೆ, ಇಡ್ಲಿ ಬಾಯ್ಲ್ ಆಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಇಡ್ಲಿ ಎಲ್ಲ ಪ್ಲೇಟ್ಸಲ್ಲಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇಡ್ಲಿ ಸ್ಮೂತಾಗಿ. ನೋಡಿ, ಯಾವಾಗಲಾದರೂ ಈ ಥರ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂತ ತಿಳಿಸಿ. Thank you for the watching video. ನೋಡಿ, ಇಡ್ಲಿ ಯಾವ ಥರ ಸಾಫ್ಟಾಗಿ ಬಂದಿದೆ ಫ್ರೆಂಡ್ಸ್. Thank you.